ಆಯುಷ್ಮಾನ್ ಆರೋಗ್ಯ ಮಂದಿರಕ್ಕೆ ಬೀಗ, ಚಿಕಿತ್ಸೆಗಾಗಿ ಗ್ರಾಮೀಣ ಭಾಗದ ರೋಗಿಗಳ ಪರದಾಟ.
ಇದು ನಾಮಕಾವಸ್ಥೆಗೆ ಆರೋಗ್ಯ ಕೇಂದ್ರ ಅಂತ ಇದೆ ಅಷ್ಟೇನೆ.
ಇಲ್ಲಿ ಜನರಲ್ ಆಸ್ಪತ್ರೆ ಇದೆ, ಇಲ್ಲಿ ಏನು ವ್ಯವಸ್ಥೆ ಇಲ್ಲ.
ಗ್ರಾಮೀಣ ಭಾಗದ ಜನರಿಗೆ ತುರ್ತು ಸಂದರ್ಭದಲ್ಲಿ ಚಿಕಿತ್ಸೆಗೆಂದು ಸರ್ಕಾರ ಆಯುಷ್ಮಾನ್ ಆರೋಗ್ಯ ಮಂದಿರವನ್ನ ನಿರ್ಮಾಣ ಮಾಡಿದೆ. ಆದರೆ ಶಿರಾ ತಾಲೂಕಿನ ಹೊನ್ನಗೊಂಡನಹಳ್ಳಿ ಗ್ರಾಮದಲ್ಲಿರುವ ಆಯುಷ್ಮಾನ್ ಆರೋಗ್ಯ ಮಂದಿರಕ್ಕೆ ಹಲವು ತಿಂಗಳಿನಿಂದ ಬೀಗ ಬಿದ್ದಿದ್ದು, ಸುತ್ತಮುತ್ತ ಗ್ರಾಮದ ಬಡರೋಗಿಗಳು ಚಿಕಿತ್ಸೆಗಾಗಿ ಪರದಾಡ್ತಿದ್ದಾರೆ. ಹೌದು, ತಾಯಿ ಮತ್ತು ಮಕ್ಕಳ ಆರೋಗ್ಯ ಸೇವೆ ಒಳಗೊಂಡಂತೆ ಸಮಗ್ರ ಪ್ರಾಥಮಿಕ ಆರೋಗ್ಯ ಸೇವೆಯನ್ನ ಒದಗಿಸುವ ಗುರಿಯೊಂದಿಗೆ ಎಬಿಎಚ್ಡಬ್ಲ್ಯೂಸಿಗಳ ಮೂಲಕ ಜನರ ಮನೆಗಳಿಗೆ ಹತ್ತಿರವೇ ಉಚಿತ ಅಗತ್ಯ ಔಷಧಿಗಳನ್ನ ಮತ್ತು ಚಿಕಿತ್ಸೆ ನೀಡುವ ಉದ್ದೇಶದಿಂದ ಶಿರಾದ ಹೊನ್ನಗೊಂಡನಹಳ್ಳಿಯಲ್ಲಿ ಆಯುಷ್ಮಾನ್ ಆರೋಗ್ಯ ಮಂದಿರವನ್ನ ನಿರ್ಮಾಣ ಮಾಡಲಾಗಿದೆ. ಆದರೆ ಆರೋಗ್ಯ ಸಿಬ್ಬಂದಿ ಕೊರತೆಯಿಂದಾಗಿ ಆಯುಷ್ಮಾನ್ ಕೇಂದ್ರವನ್ನ ಮುಚ್ಚಿದ್ದು ಗ್ರಾಮೀಣ ಪ್ರದೇಶದ ಜನರಿಗೆ ತೀವ್ರ ಸಂಕಷ್ಟ ಎದುರಾಗಿದೆ.
ಇಲ್ಲಿಗೆ ಹಾಕಿದ್ರು ಜಯಚಂದ್ರ ಸಾಹೇಬರು. ಇದು ಈ ಬಿಲ್ಡಿಂಗ ಉದ್ಘಾಟನೆ ಮಾಡೋದು. ಅಂಗನವಾಡಿ ಬಿಲ್ಡಿಂಗು ಬಿದ್ದೋಗೈತೆ, ಮಕ್ಕಳು ಇಲ್ಲೇ ಇದ್ದಾನೆ. ಪೋಸ್ಟ್ ಆಫೀಸ್ಗೆ ಬಿಲ್ಡಿಂಗ್ ಇಲ್ಲ, ಅದು ಇಲ್ಲೇ ಐತೆ. ನರ್ಸು ಆಗಲೇ ನಾಲ್ಕು ತಿಂಗಳಾಯಿತು ಬಂದು. B P sugar Rudra C H O C H O ಇಲ್ಲಿದ್ದರು, ಅವರು ಆಗಲೇ ಮೂರು ತಿಂಗಳಾಯಿತು ಬಂದಿಲ್ಲ. ಇಲ್ಲಿಗೆ ಸ್ಟಾಫೇ ಇಲ್ಲ. ಅಂಗನವಾಡಿ ಬಿಲ್ಡಿಂಗು ಇದ್ರಾಗೆ ಇದೆ, ಯಾವುದೋ ಹಾಸ್ಪಿಟ್ಲ್ ಬಿಲ್ಡಿಂಗ್ನಾಗೆ ಇದೆ. ಪೋಸ್ಟ್ ಆಫೀಸೂ ಹಾಸ್ಪಿಟ್ಲ್ ಬಿಲ್ಡಿಂಗ್ನಾಗೆ ಇದೆ. ನಮಗಿಲ್ಲಿ ಈ ವಯೋವೃದ್ಧರುಗಳು ಭಾಳ ಜನ ಇದ್ದಾರೆ ಇಲ್ಲಿ. ಬಿ ಪಿ, ಶುಗರು, ಆಮೇಲಿಂದ ಬೇರೆ ಸಣ್ಣ ಕಾಯಿಲೆಗೂ ಶಿರಾಕ್ಕೆ ಹೋಗ್ಬೇಕಾಗಿರೋ ಅನಿವಾರ್ಯ ಬಂದಿದೆ. ಅದಕ್ಕೆ ದಯವಿಟ್ಟು ಇಲ್ಲಿಗೆ ಒಬ್ಬರನ್ನ ನರ್ಸ್ನ ನೇಮಕ ಮಾಡಿ building, anganwadi building, post office sub separate ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಇದು ಉದ್ಘಾಟನೆ ಆಗಿರೋದು ಸೀಮಿತ ಸರ್. ಇದು ಗಡಿ ಗ್ರಾಮ, ಆಂಧ್ರ ಗಡಿ ಗ್ರಾಮ. ಉದ್ಘಾಟನೆ ಜಯಚಂದ್ರ ಸಾಹೇಬರು ಮಾಡೋದು. ವಯೋವೃದ್ಧರಿದ್ದಾರೆ, ನಾಲ್ಕು ತಿಂಗಳಾಗೈತೆ ಇಲ್ಲಿ ಒಬ್ಬರು ನರ್ಸು ಬಂದು. ಅದಕ್ಕೋಸ್ಕರ ದಯವಿಟ್ಟು ಸರ್ಕಾರ ಎಚ್ಚೆತ್ಕೊಂಡು ನಮ್ಮ ಗಡಿ ಗ್ರಾಮ ಹೊನಗೊಂಡನಹಳ್ಳಿಗೆ ಒಂದು ಸಿ ಎಚ್ ಒನ ಹಾಕ್ರಿ ಅಂತೇಳಿ ಕೇಳ್ಕೊತಾ ಇದ್ದೀನಿ.
ಇನ್ನು ಹೊನ್ನಗೊಂಡನಹಳ್ಳಿಯ ಆಯುಷ್ಮಾನ್ ಆರೋಗ್ಯ ಮಂದಿರ ತಾಲೂಕು ಕೇಂದ್ರದಿಂದ ಕೇವಲ ಹತ್ತು ಕಿಲೋಮೀಟರ್ ದೂರದಲ್ಲಿದೆ. ಅಪ್ಪಿಹಳ್ಳಿ, ದಾವತ್ಪಾಳ್ಯ ಸೇರಿ ಹತ್ತಕ್ಕೂ ಹೆಚ್ಚು ಗ್ರಾಮಗಳ ಹಿತದೃಷ್ಟಿಯಿಂದ ಆರೋಗ್ಯ ಮಂದಿರವನ್ನ ಸ್ಥಾಪನೆ ಮಾಡಲಾಗಿತ್ತು. ಇಲ್ಲಿ ಎರಡು ವಿಶಾಲವಾದ ಕಟ್ಟಡಗಳಿವೆ. ಸಿಬ್ಬಂದಿ ಉಳಿಯುವ ವಸತಿ ಗೃಹ ಸೇರಿದಂತೆ ಮೂಲಭೂತ ಸೌಕರ್ಯಗಳಿರುವ ಈ ಕೇಂದ್ರ ಇಲಾಖೆಯ ಯಾವುದೇ ಸಿಬ್ಬಂದಿ ಇಲ್ಲದ ಕಾರಣ ಕೇಂದ್ರ ಸಂಪೂರ್ಣ ಸ್ಥಗಿತಗೊಂಡಿದೆ. ಇದರಿಂದ ಇಲ್ಲಿನ ಜನರಿಗೆ ಹಾವು, ಚೇಳು ಕಡಿತ ಮುಂತಾದ ತುರ್ತು ಸಂದರ್ಭದಲ್ಲಿ ಚಿಕಿತ್ಸೆ ಲಭಿಸದೆ ತೀವ್ರ ಸಮಸ್ಯೆಯಾಗಿದೆ.
ಹಳ್ಳಿ ಇಲ್ಲಿ ಜನರಲ್ ಆಸ್ಪತ್ರೆ ಇದೆ, ಇಲ್ಲಿ ಏನು ವ್ಯವಸ್ಥೆ ಇಲ್ಲ. ಒಂದು ತುರ್ತುದು ಯಾವ್ದನ ಆಕಸ್ಮಿಕವಾಗಿ ಏನನ ಇದಾದರೆ ಇಲ್ಲಿ ಡಾಕ್ಟ್ರದ್ದು ವ್ಯವಸ್ಥೆ ಇಲ್ಲ. ಮದ್ಲೂರಿಗೆ ಹೋಗ್ಬೇಕು, ಮದ್ಲೂರಿಂದ ಬಸ್ಸಿನ ವ್ಯವಸ್ಥೆ ಇಲ್ಲ, ಆಟೋದ ವ್ಯವಸ್ಥೆ ಮಾಡ್ಕೊಂಡೇ ಹೋಗ್ಬೇಕು. ಇದು ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ ಇಲ್ಲಿ. ಆದ್ರಿಂದ ಇಲ್ಲಿ ಒಂದು ಇಲ್ಲಿ ಅನಾನುಕೂಲವಾಗಿ ಒಂದು ಒತ್ತಲ್ದೊತ್ನಾಗ ತೊಂದರೆಗಳು ಆದರೆ ಇಲ್ಲಿ ಏನು ವ್ಯವಸ್ಥೆ ಇಲ್ಲ ಸರ್.
ಹೇಳಿ
ಇಲ್ಲಿ ದಯಮಾಡಿ ಏನಾನ ಒಂದು ವ್ಯವಸ್ಥೆ ಮಾಡಿಕೊಡ್ರಿ ಸರ್ ಇಲ್ಲಿ ಜನರಲ್ ಹಾಸ್ಪಿಟ್ಲಿಗೆ.
ಆಯುಷ್ಮಾನ್ ಆರೋಗ್ಯ ಮಂದಿರ ಕಟ್ಟಡದ ಬಾಗಿಲಿಗೆ ಬೀಗ ಹಾಕಲಾಗಿದೆ. ಗ್ರಾಮಸ್ಥರಿಗೆ ತೊಂದರೆ ಆಗುತ್ತಿದ್ದರೂ ವೈದ್ಯಾಧಿಕಾರಿಗಳು ಅಥವಾ ಸಿಬ್ಬಂದಿ ಇತ್ತ ತಲೆ ಹಾಕುತ್ತಿಲ್ಲ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಲವು ಬಾರಿ ಮನವಿ ಸಲ್ಲಿಸಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ ಅಂತ ಗ್ರಾಮಸ್ಥರು ಅಳಲನ್ನ ತೋಡಿಕೊಂಡಿದ್ದಾರೆ.
ಸರ್, ಇದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಂತ ಸಹ ಒಣಗುಂಡಹಳ್ಳಿ ಅಂತ ಮಾಡಿದ್ದಾರೆ ಸರ್. ಇದು ನಾಮಕಾವಸ್ಥೆಗೆ ಆರೋಗ್ಯ ಕೇಂದ್ರ ಅಂತ ಇದೆ ಅಷ್ಟೇನೆ. ಇಲ್ಲಿ ಮುಂಚೆ ಸಿ ಎಚ್ ಒ ಅಂತ ಒಬ್ರನ್ನ ಮೇಡಮರ್ ಹಾಕಿದ್ರು. ಮತ್ತು ಸ್ಟಾಫ್ ನರ್ಸ್ ಅಂದ್ಬಿಟ್ಟು ಶಿಷ್ಯ ಇದು ಪಂಕಜ ಮೇಡಮರ್ ಅಂತ ಬಂದ್ಬಿಟ್ಟು ಅವರು ಮಂತ್ಲಿ ಒಂದ್ಸತಿ ಬಂದ್ಬಿಟ್ಟು ಮನೆ ಮನೆಗೆ ಹತ್ರ ಹೋಗಿ ಬಿ ಪಿ ಶುಗರ್ ಎಲ್ಲ ಚೆಕ್ ಮಾಡ್ಕೊಂಡು ವ್ಯಾಕ್ಸಿನೇಷನ್ ಮಾಡೋದು ಅವ್ರು ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಪರ್ಮನೆಂಟ್ ಆಗಿರೋ ಅಂಥವ್ರು ಯಾರು ಬರ್ತಾ ಇಲ್ಲ. ಇಲ್ಲಿ ಆಲೇ ನಾಲ್ಕೈದು ತಿಂಗಳಿಂದನೂ ಇಲ್ಲಿ ನಮಗೆ ಆರೋಗ್ಯ ಇದು ಸಮಸ್ಯೆ ಮಕ್ಳುಗಳಿಗಾಗಲಿ ವಯೋವೃದ್ಧರು ಸಿಕ್ಕಾಪಟ್ಟೆ ಇದ್ದಾರೆ ಸರ್. ಅಸ್ತಮ ಪೇಷಂಟ್ಗಳು ಮಸ್ತಾಗಿದ್ದಾರೆ, ಕಾಲು ಕೈ ನೋವು ಅಂತನ. ಹಿಂಗಾಗಿ ನಾನು ಇಲ್ಲಿ ಯಾರು ಒಬ್ರು ಬರ್ತಾ ಇಲ್ಲ. ಇದು ನಾಮಕಾವಸ್ಥೆ ಮಾತ್ರ ಆರೋಗ್ಯ ಕೇಂದ್ರ ಅಂತ ಐತೆ ಅಷ್ಟೇನೆ. ಪ್ರಾಥಮಿಕ ಆರೋಗ್ಯ ಕೇಂದ್ರ ಒಣಗುಂಡಹಳ್ಳಿ ಅಂತ ಮಾಡಿದ್ದಾರೆ ಅಷ್ಟೇನೆ. ಸುಮ್ಮನೆ ಇಷ್ಟೊಂದೆಲ್ಲ ಲಕ್ಷಗಟ್ಟಲೆ ಖರ್ಚು ಮಾಡಿ ಇದು ಮಾಡಿದ್ರು ಇದು ಪ್ರಯೋಜನಕ್ಕೆ ಬರ್ತಾ ಇಲ್ಲ ನಮಗೆ.
ಕೂಡಲೇ ಆಯುಷ್ಮಾನ್ ಆರೋಗ್ಯ ಮಂದಿರವನ್ನ ತೆರೆಯದಿದ್ದರೆ ತಾಲೂಕು ಆರೋಗ್ಯಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆಯನ್ನ ನಡೆಸಲಾಗುವುದು ಅಂತ ಗ್ರಾಮಸ್ಥರು ಎಚ್ಚರಿಕೆಯನ್ನ ನೀಡಿದ್ದಾರೆ. ಇನ್ನಾದರೂ ವೈದ್ಯಾಧಿಕಾರಿಗಳು ಎಚ್ಚೆತ್ತುಕೊಂಡು ಗ್ರಾಮೀಣ ಜನರಿಗೆ ಚಿಕಿತ್ಸೆ ನೀಡುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಿದೆ. Shrimanth, praja shakthi TV, Sira.